ಎರಡು ಸಾವಿರದ ಹತ್ತೊಂಬತ್ತು ಸ್ಟಾರ್ಟ್ ಆಗಿ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐದನೇ ವರ್ಷ ನಮ್ಮದು ಆಗಿದೆ. ಈಗ ರಿಸಲ್ಟ್ಸು ಏಯ್ಟಿ ಒನ್ ಪರ್ಸೆಂಟ್ ಬಂದಿದೆ ನಮ್ಮ ಸ್ಕೂಲ್ಗೆ. ರಾಜ್ಯದಲ್ಲಿ seventy three percent approximate result ಬಂದಿದೆ, ನಮ್ಮದು ಏಯ್ಟಿ ಒನ್ ಬಂದಿದೆ. ಇದಕ್ಕೆ ಮುಖ್ಯವಾದ ಕಾರಣ ಅಂದರೆ ಏನಂದರೆ ನಮ್ಮ ಟೀಚರ್ಸು, ಕ್ವಾಲಿಫೈಡ್ ಟೀಚರ್ಸು. ಎರಡನೇದಾಗಿ ಪ್ರತಿ ಸೆಕ್ಷನಲ್ಲಿ ಲಿಮಿಟೆಡ್ ಸ್ಟೂಡೆಂಟ್ಸು, ಆಮೇಲೆ ಅವರಿಗೆ ಇಂಡಿವಿಜುವಲ್ ಅಟೆನ್ಷನ್ನು, ಈ ಮೂರು ಪ್ಲಸ್ ಪಾಸಿಂಗ್ ಪ್ಯಾಕೇಜ್. ಈ ಪಾಸಿಂಗ್ ಪ್ಯಾಕ್ ಪಾಸಿಂಗ್ ಪ್ಯಾಕೇಜ್ ನಾವು ಜನವರಿಯಿಂದ ಸ್ಟಾರ್ಟ್ ಮಾಡಿ February February March preparatory exams ಸರ್ಕಾರ ಮಾಡ್ತಾರೆ. ಅದರ ಜೊತೆಗೆ ನಮ್ಮ ಪ್ರಿಪ್ರೇಟರಿ ಎಕ್ಸಾಮ್ಸು ಕೊಟ್ಟು ಪ್ರಿಪೇರ್ ಮಾಡಿ ನಮ್ಮಲ್ಲಿ ಎಲ್ಲ ಟೈಪು ಎಲ್ಲ ಸ್ಟೂಡೆಂಟ್ಸು ಬರ್ತಾರೆ. Average students, poor students, good students ಎಲ್ಲ ಇರ್ತಾರೆ. ಅವ್ರಿಗೆಲ್ಲ ಪಾಸಿಂಗ್ ಪ್ಯಾಕೇಜ್ ಮಾಡಿ ಪಾಸಿಂಗ್ ಭಾಳ ಹೆಲ್ಪ್ ಆಯಿತು. ಅದರಿಂದಾಗಿ ಏಯ್ಟಿ ಒನ್ ಪರ್ಸೆಂಟ್ ರಿಸಲ್ಟು ನಾವು ಅಚೀವ್ ಮಾಡೋದಕ್ಕೆ ಭಾಳ ಹೆಲ್ಪ್ ಆಯಿತು.
ಸೊ ಅವ್ರಿಗೆ ಯಾವ ರೀತಿ ತಾವು ಅಭಿನಂದನೆ ಸಲ್ಲಿಸ್ತೀರಾ?
ಅಭಿನಂದನೆ ಅಂತ ಹೇಳಿದ್ರೆ ಅವರಿಗೆ ನಾವು ರಿವಾರ್ಡ್ ಆಗಿ ವಿ ಐಡೆಂಟಿಫೈ ಟೀಚರ್ಸ್. ಯಾಕಂದರೆ ಎಲ್ಲಿ ನಮಗೆ ಮಕ್ಕಳಿಗೆ ಯಾವ ಟೀಚರ್ಸ್ ಇಷ್ಟ ಆಗ್ತಾರೆ, ಯಾಕೆ ಇಷ್ಟ ಆಗ್ತಾರೆ ಅನ್ನೋದು ನಾವೊಂದು ಫೀಡ್ಬ್ಯಾಕ್ ಫ್ರಮ್ the students ತೊಗೊಳ್ತೀವಿ. ಆ ಫೀಡ್ಬ್ಯಾಕ್ ಕೆಲವರು ಟೀಚರ್ಸು ಅವರ ಚರಿಸ್ಮ್ಯಾಟಿಕ್ ಇದರಿಂದ ಅಟ್ರ್ಯಾಕ್ಟ್ ಮಾಡ್ತಾರೆ ಸ್ಟೂಡೆಂಟ್ಸ್ನ. ಕೆಲವರು ಅಕಾಡೆಮಿಕಲಿ ವೆರಿ ಇಂಟ್ರೆಸ್ಟೆಡ್ ಟೀಚರ್ಸ್ ಇರ್ತಾರೆ. ಅಂಥ ಟೀಚರ್ಸ್ನ ರಿವಾರ್ಡ್ ಮಾಡಿ ಅವ್ರಿಗೆ ಅವಾರ್ಡ್ ಕೊಟ್ಟು we recognise them and recognise ಮಾಡಿ ಆ ಟೀಚರ್ಸ್ನ ಪ್ರೋತ್ಸಾಹ ಮೋಟಿವೇಟ್ ಮಾಡ್ತೀವಿ.
Okay sir.
Career counselling ಅಂತ ಮಾಡ್ತೀವಿ ನಾವು ಬಿಫೋರ್ ಎಕ್ಸಾಮಿನೇಷನ್ಸು. ಇನ್ನೇನು ಸ್ಟಡಿ ಹಾಲಿಡೇ ಕೊಡೋವಾಗ ಅದಕ್ಕೆ ಮುಂಚಿತವಾಗಿ ಒಂದು ವಾರ ಕರಿಯರ್ ಕೌನ್ಸಿಲಿಂಗ್, ಕಾಮರ್ಸ್ ಮಾಡಿದ್ರೆ ಏನೇನು ಆಪ್ಷನ್ಸ್ ಇದೆ, ಸೈನ್ಸ್ ಮಾಡಿದ್ರೆ ಏನೇನು ಆಪ್ಷನ್ಸ್ ಇದೆ, ಈ ಎರಡರಲ್ಲಿ ಎಲ್ಲೆಲ್ಲಿ ನೀವು ರೀಚ್ ಆಗ್ಬೋದು, ಯಾವ ಇಂಟ್ರೆಸ್ಟ್ ಎಲ್ಲಿ, ಆಪ್ಷನ್ಸ್ ಎಲ್ಲೆಲ್ಲಿ ಜಾಸ್ತಿ ಇರುತ್ತೆ, ಆ ಥರ ಒಂದು ಕರಿಯರ್ ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ನೀಟಾಗಿ ಕ್ಲೀನಾಗಿ ಸ್ಟೂಡೆಂಟ್ಸ್ಗೂ ಮಾಡ್ತೀವಿ, ಪೇರೆಂಟ್ಸ್ಗೂ ಮಾಡ್ತೀವಿ. ಅದರಿಂದ ಅವ್ರಿಗೆ ಒಂದು ಕ್ಲಾರಿಟಿ ಬರುತ್ತೆ. ಸರ್, ಇದು basically it's fifth, eighth, ninth advantage ನನಗೇನು ಜಾಸ್ತಿ ಕಾಣಲ್ಲ. But we respect government policies.
ಹಾಂ
Government ಏನೇನು ಡಿಸೈಡ್ ಮಾಡ್ತಾರೆ ಒಳ್ಳೆಯದಕ್ಕೆ ಮಾಡ್ತಾರೆ. But fifth, eighth, ninth public ಪರೀಕ್ಷೆ ತ ಭಾಳಷ್ಟು ಚೇಂಜಸ್ ಏನು ಆ ಥರ ನನ್ನ ಗಮನಕ್ಕೆ ಬರಲ್ಲ.
okay
But I am not going against anything, but okay sir, still okay sir.
okay okay still okay. So ಇದು ಪೇರೆಂಟ್ಸ್ಗೆ ಸ್ವಲ್ಪ ಬೇಜಾರ ತಂದಿದೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಹ್ಞೂ ಅದನ್ನು ನೋಡಿ, ಲಾಸ್ಟ್ ಅಕಾಡೆಮಿಕ್ ಇಯರಲ್ಲಿ ಸಿಕ್ಸ್ ಮಾಡಿದರು, ಈ ಅಕಾಡೆಮಿಕ್ ಇಯರ್ಗೆ ಚೇಂಜ್ ಮಾಡಿದ್ದಾರೆ ಅದನ್ನು.
ಹಾಂ ಹಾಂ
ಈ ಅಕಾಡೆಮಿಕ್ ಇಯರ್ಗೆ ಫೈವ್ ಇಯರ್ ಸಿಕ್ಸ್ ಮಂತ್ಸ್ ಅಂತ ಹೇಳ್ತಿದ್ದಾರೆ ಅದನ್ನು. ಅದಕ್ಕೆ ಒಂದು ಮಾಹಿತಿ ನಮಗೆ ಆರ್ಡರ್ಸ್ ಕಾಪಿ ಕಳಿಸ್ಕೊಡ್ಬೇಕು ಅಂತ ಕಳಿಸ್ತಾ ಇದ್ದಾರೆ ಈಗ.
ಹಾಂ ಹಾಂ Okay.
So actually six ಈ three years back, four years back ಏನೇನು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಕೆಲವು ಪೇರೆಂಟ್ಸು ಪ್ಲ್ಯಾನಿಂಗೇ ಇರೋದಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಫೈವ್ ಇಯರ್ಸ್ ಸಿಕ್ಸ್ ಮಂತ್ಸ್ ಅಂತ ಹೇಳಿ ನಾವು ರೂಢಿಯಾಗಿ ಬಂದುಬಿಟ್ಟಿದೆ ಮೊದಲಿಂದ, ಅದೇ ಪ್ಲ್ಯಾನಿಂಗ್ ಇಟ್ಕೊಂಡು ಮಾಡ್ತಾರೆ.
ಹೌದು.
ಸಡನ್ನಾಗಿ ಸಿಕ್ಸ್ ಇಯರ್ಸ್ ಮಾಡಿದಾಗ ಫೈವ್ ಇಯರ್ಸ್ ಲೆವೆನ್ ಮಂತ್ಸ್ ಇದ್ರೂ ಮಗು ಅಡ್ಮಿಷನ್ಗೆ ಅರ್ಹತೆ ಇರಲ್ಲ.
ಹ್ಞೂ
ಆದರೂ ಅದು ಒನ್ ಮಂತ್ ಇದ್ರಲ್ಲಿ ಅಡ್ಮಿಷನ್ ಕೊಡಲ್ಲ, ಭಾಳ ಪೇರೆಂಟ್ಸ್ಗೆ ಇದಾಗತ್ತೆ.
ಕರೆಕ್ಟ್, ಹೌದು ಹೌದು
ಸೊ ಈಗ ಫೈವ್ ಇಯರ್ಸ್ ಸಿಕ್ಸ್ ಮಂತ್ಸ್ಗೆ ಮಾಡಬೇಕಂತ ಇದ್ದಾರೆ ಒಂದು ಅದು. I think I welcome that five years six months.
ಹೌದು
ಅವರು ಏನು ಮಾಡ್ತೀವಿ ಅಂತ ಹೇಳಿದ್ರೆ, at least last five years question bank, question paper, main question paper, supplementary question papers ಒಂದು.
ಹೌದು ಹೌದು ಹಾಂ ಹಾಂ
ಎರಡನೇದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸು.
ಹೌದು
ಇದನ್ನು ನಮ್ಮ ಎಕ್ಸ್ಪೀರಿಯನ್ಸ್ ಟೀಚರ್ಸು ಇದನ್ನು ಮಾಡೆಲ್ ಕ್ವಶನ್ ಪೇಪರ್ ಅಂತ ನಾವೇ ರೆಡಿ ಮಾಡ್ತೀವಿ.
ಓಕೆ.
ರೆಡಿ ಮಾಡಿ ಆ ಮಕ್ಕಳು ಎಲ್ಲ ಒಂದು ಕ್ಲಾಸಲ್ಲಿರುವಾಗ ಅವ್ರಿಗೆ ಎಲ್ಲಿ ವೀಕ್ನೆಸ್ ಇದೆ ಆ ವೀಕ್ನೆಸ್ ಪಾಯಿಂಟ್ನ ಕವರ್ ಮಾಡ್ತೀವಿ. That is called as passing package. ಅಂದರೆ ಪೂರ್ತಿ ಬುಕ್ಕು ಓದಿದ್ರೆ ಎಲ್ಲ ಒಂದು ಜ್ಞಾಪಕ ಇರುತ್ತೆ, ಒಂದು ಜ್ಞಾಪಕ ಇರಲ್ಲ.
ಹಾಂ ಹಾಂ
ಈ passing package depending on the last five years question paper, ನಮ್ಮ ಟೀಚರ್ಸ್ ಅವರ ಎಕ್ಸ್ಪೀರಿಯನ್ಸು, ಎಕ್ಸ್ಪರ್ಟೀಸು, ಅವ್ರಿಗೇನೇನು ಮಾಡೆಲ್ ಕ್ವಶನ್ ಪೇಪರ್ ರೆಡಿ ಮಾಡ್ತಾರೆ, ಅಲ್ಲಿ ಅದನ್ನು ಮಾಡಿಸ್ತಾರೆ.
ಹೌದು sir. ಹ್ಞೂ ಹ್ಞೂ
ಅಟ್ಲೀಸ್ಟ್ ಫೇಲ್ ಆಗೋ ಬದಲು ಪಾಸಾಗಿ ಮುಂದಿನ ಇದಕ್ಕೆ ಹೋಗಲಿ ಅಂತ.
ಹೌದು. ಇರ್ತಾರಲ್ಲ, ಅವರು ಏನಾದರೂ ಬೈ ಮಿಸ್ಟೇಕು ಫೇಲ್ ಆಗಿದ್ರು, ಕಡಿಮೆ ಮಾರ್ಕ್ಸ್ ಬಂದರೆ ಡಿಪ್ರೆಷನ್ ಕೊಟ್ಟೋಗ್ತಾರೆ.
ಹೌದು,
ಸೊ ಅಂಥ ಮಕ್ಕಳಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಂಥ ಮಕ್ಕಳಿಗೆ ನಮ್ಮಲ್ಲಿ ಕ್ವಾಲಿಫೈಡ್ ಸೈಕಾಲಜಿ ಒಬ್ಬರು ಟೀಚರ್ ಇದ್ದಾರೆ, ಸೈಕೋ ಸೈಕಾಲಜಿಸ್ಟ್
ಓಕೆ. ಹಾಂ ಹಾಂ ಹಾಂ
ಪ್ರೊಫೆಸರ್ ರಂಜನಿ ಅಂತ.
ಓಕೆ.
ಅವ್ರ ಜೊತೆ ಕೂಡಿಸಿ ಅವ್ರಿಗೆ first of all we understand ಏನು ಡಿಪ್ರೆಷನ್, ಏನು ಮನೆಯಲ್ಲಿ ಪ್ರಾಬ್ಲಮ್ ಇದೆಯಾ, ಸ್ಕೂಲಲ್ಲಿ ಟೀಚರ್ಸ್ ಪ್ರಾಬ್ಲಮ್ ಇದೆಯಾ, ಇಲ್ಲ ಏನಾಗುತ್ತೆ.
ಹಾಂ ಓಕೆ ಓಕೆ ಓಕೆ.
ಕೆಲವ್ರು ಮಕ್ಕಳಿಗೆ ಅರ್ಥನೇ ಆಗಲ್ಲ, ಬಟ್ ಟೀಚರ್ ಏನು ಟೀಚರ್ ಏನು ಹೇಳ್ತಾರೆ, ಅರ್ಥ ಆಯ್ತಾ ಅಂದಾಗ ಎಲ್ಲರ ಮುಂದೆ ಅವಮಾನ ಆಗುತ್ತೆ ಅಂತೇಳಿ ನನಗೂ ಅರ್ಥ ಆಯಿತು ಅಂತ ಹೇಳ್ತಾರೆ, but ultimately ಅರ್ಥ ಆಗಿರಲ್ಲ.
ಹೌದು. ಹ್ಞೂ ಹ್ಞೂ yes
ಅಂಥ ಮಕ್ಕಳು ಕೆಲವರು ಡಿಪ್ರೆಷನ್ಗೆ ಹೋಗ್ತಾರೆ.
correct sir.
ಅಂಥವ್ರನ್ನ ಒನ್ ಟು ಒನ್ ಕೌನ್ಸಿಲ್ ಮಾಡ್ತೀವಿ.
Four and twenty five student ಈಗ ಪ್ರೆಸೆಂಟ್ ಎಸ್ ಎಲ್ ಸಿ ಇರೋರಿಗೆ ಒಳ್ಳೆ ಉತ್ತಮವಾದ ಅಂಕ ತೊಗೊಳೋದಕ್ಕೆ ತಾವೇನು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಟಿಪ್ಸ್ ಅಂದರೆ sir, from the day one, from the ಇದು ಒಬ್ಬರಿಂದ ಸಾಧ್ಯ ಇಲ್ಲ.
Okay okay
ಇದು ಮಕ್ಕಳು, ಪೇರೆಂಟ್ಸು ಮತ್ತು ಸ್ಟೂಡೆಂಟ್ಸು ಮೂರು ಜನ ಸೇರಿದ್ರೆ ಮಾತ್ರ ರಿಸಲ್ಟ್ ಬರೋದಕ್ಕೆ ಚಾನ್ಸು.
okay correct sir.
ನಾವು ತೊಗೊಂಬಂದು ನಿಮ್ಮ ಸ್ಕೂಲಲ್ಲಿ ಹಾಕಿದ್ದೀವಿ, ನಿಮ್ಮ ಇಷ್ಟ ಸರ್, ನಾವೇನು ಮಾಡಲ್ಲ ಅಂದರೆ ಪೇರೆಂಟ್ಸ್ ತಪ್ಪದು.
ಹ್ಞೂ
ಪೇರೆಂಟ್ಸು ಮನೆಯಲ್ಲಿ ನಾವೇನು ಮಾಡ್ತೀವಿ, ಪೇರೆಂಟ್ಸ್ ಮೀಟಿಂಗ್ ಕರೆದು ಪೇರೆಂಟ್ಸಿಗೆ ಈವ್ ಎವ್ರಿ ಈವ್ನಿಂಗ್ ಇಷ್ಟು ಓದಬೇಕು, ಹೋಮ್ವರ್ಕ್ ಮಾಡಿದಾರಾ ಇಲ್ವಾ, ಅಸೈನ್ಮೆಂಟ್ ಮಾಡಿದಾರಾ ಇಲ್ವಾ ಕೇಳಿ, ಪ್ರಶ್ನೆ ಕೇಳಿ, ಅವ್ರ ಪ್ರತಿದಿನ ಅವ್ರನ್ನ ವಿಚಾರಿಸ್ಬೇಕು, ಗಮನಿಸಬೇಕು.
ಹಾಂ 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 ಹೌದು, ಕರೆಕ್ಟ್.
ಆಮೇಲೆ ಟೀಚರ್ಸು ಸೇಮ್ ಟೀಚಿಂಗ್ ಮಾಡಬೇಕು, ಸ್ಟೂಡೆಂಟ್ಸು ಅಷ್ಟೇ ಪ್ರೋತ್ಸಾಹ ಮೋಟಿವೇಟೆಡ್ ಆಗಿ ಓದಬೇಕು.
ಹಾಂ
ಈ ಮೂರು ಜನ ಸೇರಿದ್ರೆ ಮಾತ್ರ ಒಳ್ಳೆ ರ್ಯಾಂಕು, ಒಳ್ಳೆ ರಿಸಲ್ಟ್ಸು.
ಹಾಂ ಕರೆಕ್ಟ್.
ಇದು ನನ್ನ ಇದು ಸರ್. ಒಬ್ಬರು ಯಾರು ಒಬ್ಬರಿಂದನೂ ಸಾಧ್ಯ ಇಲ್ಲ ಇದು.
ಎಷ್ಟು ಓದಬೇಕು ಅಂತ ಏನು?
Sir, minimum two and two to two and half hours ಓದಬೇಕು.
Minimum, okay.
Okay, second mobiles.
ಹಾಂ ಸರ್.
ಮೊಬೈಲ್ಸಿಂದ ಡೆಫಿನೆಟ್ಲಿ ಅದು ಡಿಸ್ಟರ್ಬೆನ್ಸ್ ಆಗುತ್ತೆ, ಮೊಬೈಲ್ ಬಿಡಲೇಬೇಕು ಸರ್, ಅದು ಬೇರೆ ದಾರಿನೇ ಇಲ್ಲ.
ಬಿಡಬೇಕು. ಓಕೆ.
ಮೊಬೈಲ್ಗೆ ಅಡಿಕ್ಟ್ ಆಗಿ ಭಾಳ ಕಷ್ಟ ಅದು.
ಓಕೆ.
ಎರಡನೇ ಮೊಬೈಲ್ ಅದೊಂದು. ಆಮೇಲೆ ಮೂರನೇದಾಗಿ ಡೈವರ್ಷನ್ಸು. ಈ ಔಟ್ಸೈಡ್ ಡೈವರ್ಷನ್ಸ್ ಇರುತ್ತೆ ಅವರಿಗೆ, ಔಟ್ಸೈಡ್ ಡೈವರ್ಷನ್ಸ್ ಫ್ರೆಂಡ್ಸು, ಮನೆ ಹತ್ರ ಫ್ರೆಂಡ್ಸು.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಇದು ಇಲ್ಲಿ ನಮ್ಮ ಪೇರೆಂಟ್ಸು ಸ್ವಲ್ಪ ಕಾಳಜಿ ತಗೊಂಡು ಮಕ್ಕಳನ್ನ ಫ್ರೆಂಡ್ಸು ಅವಾಯ್ಡ್ ಮಾಡಿ ಟ್ಯೂಷನ್ಸ್ ಹಾಕ್ತಾರೆ.
ಹಾಂ. ಹೌದು.
ಟ್ಯೂಷನ್ಸಲ್ಲಿ ಹೇಳ್ಕೊಡೋ ರೀತಿ ಬೇರೆ, ಸ್ಕೂಲಲ್ಲಿ ಹೇಳ್ಕೊಡೋ ರೀತಿ ಬೇರೆ.
ಹಾಂ. ಓಕೆ.
ಆ ಎರಡು ರೀತಿಯಲ್ಲಿ ಸ್ಟೂಡೆಂಟಿಗೆ ಯಾವ ರೀತಿ ಆಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲ್ಲ.
ಓ.
ಆ ಕನ್ಫ್ಯೂಷನಲ್ಲಿ ಸ್ಟೂಡೆಂಟು ಸಾಲ್ವ್ ಮಾಡೋಕ್ಕಾಗಲ್ಲ ಪ್ರಾಬ್ಲಮ್ಸು. ಅದೊಂದು ಭಾಳ ಇದು.
ಹಾಂ ಹಾಂ ಹಾಂ.
Sir, sports activities, annual sports meet ಅಂತ ಮಾಡ್ತೀವಿ. ಪ್ರತಿ ಫಸ್ಟ್ ಮಂತಿಂದನೇ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ.
Okay sir.
ನಮ್ಮಲ್ಲಿ ಕರಾಟೆ ಇದೆ, ಯೋಗ ಇದೆ, ಆ್ಯನ್ಯುವಲ್ ಸ್ಪೋರ್ಟ್ಸ್ ಮೀಟ್ ಮಾಡ್ತೀವಿ.
ಓ. ಹಾಂ.
ಪ್ಲಸ್ ನಮ್ಮ ಕಗ್ಗಲಿಪುರ ಮತ್ತು ಸೋಮನಹಳ್ಳಿ ಕ್ಲಸ್ಟರಲ್ಲಿ ನಮ್ಮ ಸ್ಕೂಲ್ ಬರೋದು.
ಹಾಂ ಹಾಂ ಹಾಂ.
ಎರಡು ಕ್ಲಸ್ಟರ್ಗೂ ಪ್ರತಿಭಾ ಕಾರಂಜಿ ಅಂತ ಮಾಡ್ತೀವಿ ನಾವು.
ಓ.
ಒಂದದು ಪ್ಲಸ್ ಸ್ಪೋರ್ಟ್ಸ್ ಮೀಟು, ಎರಡು ಕ್ಲಸ್ಟರ್ಗೂ ನಾವೇ ನಮ್ಮ ಸ್ಕೂಲಲ್ಲೇ ಮಾಡೋದು.
ಹಾಂ ಹಾಂ.
ಪ್ರತಿಭಾ ಕಾರಂಜಿ ಅಂತೂ ನಮ್ಮ ಸ್ಕೂಲಲ್ಲೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಈ ಸಾರಿ.
ಹಾಂ ಹಾಂ.
So sports activities, annual sports sports meets ಮಾಡ್ತೀವಿ ಮಾಡ್ತೀವಿ.
ಕರೆಕ್ಟ್.
ಸ್ಪೋರ್ಟ್ಸ್ ಭಾಳ ಮುಖ್ಯ. ಎಷ್ಟು ವಿದ್ಯೆ ಮುಖ್ಯ ಅದೇ ಅಷ್ಟೇ ಮುಖ್ಯ sports.
Correct.
So sports very very important. ಪ್ರತಿ ಸ್ಪೋರ್ಟ್ಸು ನಾವು ಪ್ರೋತ್ಸಾಹ ಕೊಡ್ತೀವಿ.
ಹಾಂ.
ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ವರೆಗೂ ರನ್ನಿಂಗ್ ರೇಸಲ್ಲಿ ನಮ್ಮ ಫಸ್ಟ್ ಪ್ರೈಸ್ ಬಂದಿರೋದು ನಮ್ಮ ಸ್ಕೂಲಲ್ಲಿ ಆಲ್ರೆಡಿ ಇದೆ ಸರ್.
ಓ.
ಪೇರೆಂಟ್ಸ್ಗೆ ದಯವಿಟ್ಟು ಮೊಬೈಲಿಂದ ಫಸ್ಟು ಮಕ್ಕಳನ್ನ ದೂರ ಇಡಿ. ಎರಡನೇದಾಗಿ ಪ್ರತಿದಿನ ಮಕ್ಕಳನ್ನ ಗಮನಿಸಿ ಕೇಳಿ ಏನು ಸ್ಕೂಲಲ್ಲಿ ನಡೀತಿವತ್ತು, ನಿಮ್ಮ ಇಂಟ್ರೆಸ್ಟ್ ತೋರಿಸ್ಬೇಕು. ತಂದೆ ತಾಯಿಂದರು ಮಕ್ಕಳನ್ನ ಏನು ವಿಚಾರಿಸಿಲ್ಲ ಅಂತ ಹೇಳಿದ್ರೆ, ನಮ್ಮನ್ನು ಕೇಳೋರು ಮನೆಯಲ್ಲಿ ಯಾರೂ ಇಲ್ಲ ಅಂಥೇಳಿ ಅವರು ಅದನ್ನು ವೆರಿ ಲೈಟ್ ಮತ್ತು ಕೂಲಾಗಿ ತೊಗೊತಾರೆ ಮಕ್ಕಳು.
ಕರೆಕ್ಟ್.
ನೆಕ್ಸ್ಟು ಅಲ್ಲಿ ಮಕ್ ಟೀಚರ್ಸು ಪೇರೆಂಟ್ಸು ಟೀಚರ್ಸ್ ಟಚ್ಚಲ್ಲಿರಬೇಕು. ಟಚ್ಚಲ್ಲಿದ್ದು ಪೇರೆಂಟ್ ಟೀಚರ್ಸ್ ಮೀಟಿಂಗ್ ರೆಗ್ಯುಲರ್ ಬರಬೇಕು. ಟೀಚರ್ಸ್ ಜೊತೆ ಕಂಟಿನ್ಯೂಸ್ ಕಾಂಟ್ಯಾಕ್ಟಲ್ಲಿದ್ದು ಅವ್ರ ಮಕ್ಕಳು ಮಾಹಿತಿ ತೊಗೋಬೇಕು. ಅದ್ರ ಪ್ರಕಾರ ವೀಕ್ನೆಸ್ಸು ಆ್ಯಾವ್ರೇಜ್ ಏನಿದೆ ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಟೀಚರ್ ಜೊತೆ ಸ್ಕೂಲ್ ಜೊತೆ ಸಹಕರಿಸಬೇಕು. ಇದು ನನ್ನ ಮೇಜರ್. ಮೊಬೈಲ್ ದೂರ ಇಡಿ ಸರ್ ಫಸ್ಟ್, that's all.
ನಮ್ಮ ಮೂಲಕ ಫೈನಲ್ ಆಗಿ ಏನಾದರೂ ಸರ್ಕಾರಕ್ಕೆ ಏನಾದ್ರು ಮನವಿ ಮಾಡ್ತೀರಾ ಸರ್?
ಸರ್ಕಾರಕ್ಕೇನು ಮನವಿ ಇಲ್ಲ ಸರ್. ಈಗ ಆ್ಯಸ್ ಆಫ್ ನಾವು ಸರ್ಕಾರಕ್ಕೆ ಏನು ಹೇಳಬೇಕು ಅಂದರೆ, ಈ ಟೆಕ್ಸ್ಟ್ ಬುಕ್ಸು, ನಮ್ಮ ಟೆಕ್ಸ್ಟ್ ಬುಕ್ಸ್ ಏನಿದೆ ಈಗ ನಾವು ಸ್ಟೇಟ್ ಸಿಲೆಬಸ್ನವರು ಈಗ ನೋಡಿ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ, ಟೆಕ್ಸ್ಟ್ ಬುಕ್ಸ್ನ ದಯವಿಟ್ಟು ನಮ್ಗೆ ಒದಗಿಸ್ಕೊಡಿ ಟೈಮಿಗೆ.
ಹಾಂ. ಓಕೆ. ಸಿಲೆಬಸ್, ಹೌದು ಸರ್. ಹೌದು. ಟೈಮ್.
ಯಾಕೆಂದರೆ ಟೆಕ್ಸ್ಟ್ ಬುಕ್ಸೇ ಇಲ್ಲ ಅಂತ ಹೇಳಿದ್ರೆ ನಾವು ಪಾಠ ಮಾಡೋಕ್ಕೆ ಬರೋದಿಲ್ಲ.
Correct sir.
June ತರ್ಟಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಬಟ್ ತಿರ್ಗಾ ಸರ್ಕಾರ ಏನೋ ಜೂನ್ ಟೆನ್ನಿಂದ ಸ್ಟಾರ್ಟ್ ಮಾಡು ಅಂತ ಹೇಳ್ತಾ ಇದ್ದಾರೆ.
ಹೌದು. ಹಾಂ ಹಾಂ.
ಬಟ್ ಟೆಕ್ಸ್ಟ್ ಬುಕ್ಸ್ ಏನಾಗಿದೆ, ಪೂರ್ತಿ ಟೆಕ್ಸ್ಟ್ ಬುಕ್ಸ್ ಸಪ್ಲೈ ಮಾಡ್ತಿಲ್ಲ ನಮ್ಗೆ.
ಓ.
ಪೂರ್ತಿ ನಮ್ಮಲ್ಲಿ ಒಂದು nine thousand approximately ten thousand text books ನಮ್ಗೆ ಬೇಕು ಈ ಸರಿ.
ಕರೆಕ್ಟ್, ಹಾಂ.
ಟೆನ್ ತೌಸಂಡ್ ಟೆಕ್ಸ್ಟ್ ಬುಕ್ಸಲ್ಲಿ ನಮ್ಗೆ ಕೊಟ್ಟಿರೋದೇ ಸಿಕ್ಸ್ ತೌಸಂಡ್ ಟೆಕ್ಸ್ಟ್ ಬುಕ್ಸ್ ಕೊಟ್ಟಿದ್ದಾರೆ. ಇನ್ನು ಫೋರ್ ತೌಸಂಡ್ ಟೆಕ್ಸ್ಟ್ ಬುಕ್ಸು ಡ್ಯೂವಲ್ಲಿದೆ. ಆ ಡ್ಯೂ ಟೆಕ್ಸ್ಟ್ ಬುಕ್ಸು ಮಕ್ಕಳಿಗೆ ಓದ್ ಓದೋದಕ್ಕೆ ದಯವಿಟ್ಟು ನಿಮ್ಗೆ ಬೇಗ ಅದನ್ನು ಡೆಲಿವರಿ ಮಾಡಿಕೊಡಿ. ಇದು ಮೇಜರ್ ಅಬೌಟ್ ಟೆಕ್ಸ್ಟ್ ಬುಕ್ಸು. ಬೇರೆ ಯಾವುದು no problem sir, all good, that's all.